ಇವರು ಸಾಲ ಮಾಡಿ ಹಾಕಿದಾರೆ ಪಾಪ.
ಬಾರದ ಮಳೆ, ಒಣಗುತ್ತಿರುವ ಶೇಂಗಾ ಬೆಳೆ ಈಬಾರಿಯೂ ಬರದ ಛಾಯೆ ಭೀತಿಯಲ್ಲಿ ರೈತರು.
ನಾಗೇಶ್ ಅಂತ ಮಾಡಿರೋದು.
ಬಯಲು ಸೀಮೆಯ ಪ್ರಮುಖ ವಾಣಿಜ್ಯ ಬೆಳೆ ಬಡವರ ಬಾದಾಮಿ ಶೇಂಗಾ ಬೆಳೆ ಮಳೆ ಬಾರದೆ ಬಿಸಿಲಿನ ತಾಪಕ್ಕೆ ಒಣಗುತ್ತಿರುವ ಶೇಂಗಾ ಗಿಡಗಳು ರೈತರನ್ನು ಆತಂಕಕ್ಕೆ ದೂಡುವಂತೆ ಮಾಡಿದೆ.
ಅವ್ರಿಗೇನೋ ಗೊತ್ತಿಲ್ಲ, ಇಲ್ಲಿಂದ ಅಲ್ಲಿಂದ ಹಾಕಿವ್ರಲ್ಲ. ತೊಂದ್ರೆ ಇಲ್ಲ, ದೊಡ್ಡವು ಎಲ್ಲ ಆಗಿದಾವೆ.
ತಾಲೂಕಿನಲ್ಲಿ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಿ 2 ತಿಂಗಳು ಕಳೆದರೂ ಸಹ ಸಕಾಲಕ್ಕೆ ಮಳೆ ಬಾರದೆ ಇರುವುದು ಕಾಯಿ ಕಟ್ಟಲು ಪ್ರಾರಂಭಿಸಿದ್ದು, ಮಳೆಯಿಲ್ಲದೆ ಕಾಯಿ ಜಳ್ಳಾಗುವ ಜೊತೆಗೆ ಗಿಡಗಳಿಗೆ ಬೆಂಕಿ ರೋಗ ಕಾಣಿಸಿಕೊಂಡಿದ್ದು, ಇಳುವರಿ ಕುಂಠಿತ ಹಾಗೂ ಬೆಳೆ ಒಣಗಲು ಪ್ರಾರಂಭಿಸಿರುವುದು ರೈತರು ಆತಂಕಕ್ಕೆ ಈಡಾಗಿದ್ದಾರೆ.
ಸೆಕ್ರೆಟರಿನಾ ನೀವು? ನಾವು ಹಂಗೆ ಬೆಳೆ ನೋಡಿದ್ರೆ.
ದುಬಾರಿ ಬೆಲೆಯ ಬಿತ್ತನೆ ಬೀಜ, ರಸಗೊಬ್ಬರ ಮತ್ತು ಬಿತ್ತನೆ ಖರ್ಚು ಮಾಡಿ ಶೇಂಗಾ ಬಿತ್ತನೆ ಮಾಡಿರುವ ಬೆಳೆಗಾರರು ಇದರಿಂದ ಕಂಗಾಲಾಗಿದ್ದಾರೆ.
ಸೆಕ್ರೆಟರಿ ಸರ್, ಸೆಕ್ರೆಟರಿ.
ಒಂದು ವಾರದ ಒಳಗಾಗಿ ಮಳೆ ಬಾರದೆ ಇದ್ದಲ್ಲಿ ಬೆಳೆ ಸಂಪೂರ್ಣ ಕೈತಪ್ಪಿ ಹೋಗಲಿದೆ. ಸತತ 4-5 ವರ್ಷಗಳಿಂದಲೂ ಈ ಭಾಗದಲ್ಲಿ ಇದೇ ಪರಿಸ್ಥಿತಿ ಎದುರಾಗುತ್ತಿದ್ದು, ಕೃಷಿ ಸಹವಾಸವೇ ಸಾಕು ಎಂಬ ಪರಿಸ್ಥಿತಿ ಎದುರಾಗಿದೆ. ಮುಂದೆ ಜನ ಜಾನುವಾರುಗಳ ಗತಿಯೇನು ಎಂಬ ಚಿಂತೆ ಮಾಡುವಂತಾಗಿದೆ. ಸತತ 6-7 ವರ್ಷಗಳಿಂದಲೂ ಈ ಭಾಗದಲ್ಲಿ ಇದೇ ಪರಿಸ್ಥಿತಿ ಎದುರಾಗಿದ್ದು, ಈ ವರ್ಷವೂ ಸಹ ಬರದ ಛಾಯೆ ಆವರಿಸುವ ಲಕ್ಷಣಗಳು ಗೋಚರಿಸುವ ಸಾಧ್ಯತೆ ಇದೆ. ಕೃಷಿ ಸಹವಾಸವೇ ಸಾಕು ಎಂಬ ಪರಿಸ್ಥಿತಿ ಎದುರಾಗಿದೆ. ಮುಂದೆ ಜನ ಜಾನುವಾರುಗಳ ಗತಿಯೇನು ಎಂದು ರೈತರು ಕಂಗಾಲಾಗಿದ್ದಾರೆ.